Hello everyone, ಎಲ್ರಿಗೂ ನಮಸ್ಕಾರ. ನಾನು Bhoomika K C Aradhya and welcome back to Aradhya Vlogs. Finally ನಾನು ಹೋಗ್ತಾ ಇದ್ದೀನಿ ಮಾನ್ಯಲಾ ವ್ಯಾಲಿ ಚಾಸಿ ಅಂದರೆ ಡಿಸ್ನಿಲ್ಯಾಂಡ್ ಪ್ಯಾರಿಸ್ಗೆ. Yes, and that is the stop name ನಾನು ಇವಾಗ ಹೇಳಿದ್ದು ಡಿಸ್ನಿಲ್ಯಾಂಡ್ಗೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಕಲರ್ಫುಲ್ ಹ್ಯಾಟ್ಸ್ ಎಲ್ಲ ಕಾಣಿಸುತ್ತೆ. ಡಿಸ್ನಿಲ್ಯಾಂಡ್ ಅಂದ್ರೇ ಹಾಗೆ ಹ್ಯಾಟ್ಸ್ ಹಾಕ್ಕೊಂಡಿರ್ತಾರೆ, ಕ್ಯೂಟ್ ಕ್ಯೂಟಾಗಿ ಬ್ಯಾಂಡ್ಸ್ ಹಾಕ್ಕೊಂಡಿರ್ತಾರೆ. And this is my Navigo pass which I use to enter and exit from every metro station and to travel in metro of course. ನೋಡಿ ಸ್ಟೇಷನ್ ಎಷ್ಟು ಚಂದ ಇದೆ. ಪ್ಯಾರಿಸ್ ಡಿಸ್ನಿ ಎಲ್ಲಿ ಹೋಗಬೇಕು? ಈ ಕಡೆ ಎಕ್ಸಿಟ್. ಓಕೆ, Disneyland Paris ನನ್ನ ಡ್ರೀಮ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಈಗ. ನೋಡಿ ಇಲ್ಲಿ ಇಲ್ಲಿ ವಾವ್, ಇಲ್ಲಿದೆ. ಎಸ್ ಎಸ್, ಕಮ್ ಕಮ್ ಹೋಗೋಣ. ನಾನು ರೀಚ್ ಆಗೋ ಅಷ್ಟೊತ್ತಿಗೆ ಮಧ್ಯಾಹ್ನ ಒನ್ ಓ ಕ್ಲಾಕ್ ಆಗೋಗಿತ್ತು. ಆ್ಯಂಡ್ ಆದರೂ ಹಾಗೆ ಕಾಣಿಸಲ್ಲ ಅಲ್ಲ, ಬೆಳಗಿನ ಜಾವ ಥರ ಅನಿಸುತ್ತೆ. ಆ್ಯಂಡ್ ಚಳಿ ಕೂಡ ಇತ್ತು. ಹೇಗಿದೆ ನೋಡಿ, ಇದು ವಾಲ್ಟ್ ಡಿಸ್ನಿ ಸ್ಟುಡಿಯೋ. ನನಗೆ ಅಲ್ಲಿ ಬೇಡ ಸದ್ಯಕ್ಕೆ. The Hollywood Tower, Disney World, shopping ಇದೆ. Disneyland. <laughs> So we have to go this side. ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಸೊ ಇದು ಎಂಟ್ರೆನ್ಸ್. ಇನ್ನು ನಾನು ಟಿಕೆಟ್ ತೋರಿಸಿಲ್ಲ. ಪಿಂಕ್ ಕ್ಯಾಸಲ್ ಏನಿದೆ ಅಲ್ವಾ, ಅಲ್ಲಿಗೆ ಹೋಗೋಕ್ಕೆ ಇದೇ ರೂಟ್, ಹಾಗಾಗಿ ಹೋಗ್ತಿದ್ದೀನಿ. And I was very fortunate ನಾನು ಕ್ರಿಸ್ಮಸ್ ಟೈಮಲ್ಲಿ ಹೋಗಿದ್ದು, because everything was decorated with Christmas theme. ಆ ಜಿಂಗಲ್ ಬೆಲ್ಸ್ ಆಗಿರ್ಬೋದು, the red balloons, red things. I was very happy. ಇಲ್ಲ ಹ್ಯಾಪಿ ಹಾಲಿಡೇಸ್ ಅಂತ ನೀವೇ ನೋಡ್ಬೋದು, Mickey with the Christmas theme, the perfect one. And ಇಲ್ಲೇ ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡಿದ್ದು. ಹಲೋ, ಸೊ ಡಿಸ್ನಿಲ್ಯಾಂಡ್ನ ಹಾಗೆ ಸುತ್ತಾಡ್ತಾ ಇದ್ವಿ. And I have made a new friend. Hi, she's from Brazil and her name is
Mary Alice, Maria Alice.
Mary Alice. And I and she has asked me to call her Messi.
Yes, it's what my friends call me, so why not?
<laughs> Yeah, yeah. How, how, how are you liking the Disneyland?
Oh, it's a dream coming true.
Yeah, right? Especially the night.
Fireworks.
Yeah, we're so excited.
We both excited for it and we both are waiting for it.
And we are excited about taking a lot of pictures.
Yeah. <laughs> I think that that's the only thing that we are very happy about it right now. <laughs>
Yeah, the best thing.
Just say namaste in Kannada.
Namaste.
<laughs> So cute. And I would say hola.
Hola.
<laughs> So nice, right?
Yeah, I love learning things about new countries.
Yeah. You you should visit once Karnataka.
Of course, I will. I will visit Karnataka,
Yeah. I'll, I'll give. Yeah, it's in India.
India.
Hmm.
Okay.
We'll, we'll, we'll see. So that's the beauty about solo trip. Solo ಟ್ರಿಪ್ಪಿನ ಒಂದು ಬ್ಯೂಟಿನೇ ಇದು. ಬೇರೆ ದೇಶದವ್ರು ಸಿಗ್ತಾರೆ, ಅವ್ರ ಜೊತೆ ಮಾತಾಡ್ತೀವಿ, ನಮ್ಮ ಕಲ್ಚರ್ನ ಎಕ್ಸ್ಚೇಂಜ್ ಮಾಡ್ತೀವಿ ಆ್ಯಂಡ್ ನಮ್ಮ ಭಾಷೆ ಅವ್ರಿಗೆ ಹೇಳ್ಕೊಡೋದು, ಅವ್ರದ್ದು ನಾವು ಕಲಿಯೋದು, ನಮ್ಮ ಕಲ್ಚರ್ ಬಗ್ಗೆ ಮಾತಾಡೋದು ಎಷ್ಟು ಚೆನ್ನಾಗಿರುತ್ತೆ ಒಬ್ಬ ಅನ್ನೋನ್ ಪರ್ಸನ್ ಜೊತೆ ಅಲ್ವಾ? This is a castle, right? And the other one is something different. The other one is something different and this is castle, right?
Okay, you can go.
ಹೀಗೆ ಒಬ್ರಿಗೊಬ್ರಿಗೆ ಫೋಟೋಸ್, ವೀಡಿಯೋಸ್ ಅಂತ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ ಹೋಲ್ ಡೇ. ಆ್ಯಂಡ್ ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, this is called Orbitron ಅಂತ. ಇದು ಸ್ಪೇಸ್ ಶಿಪ್ ಥೀಮಲ್ಲಿರುವಂತಹ ಒಂದು ರೈಡ್. ಈ ರೈಡ್ ಮೇಲೆ ನಾವು ಕೂತ್ಕೊಂಡು ಸ್ಪೇಸ್ ಅಥವಾ ಫ್ಲೈಟ್ಸ್ನೆಲ್ಲ ಹೇಗೆ ಕಂಟ್ರೋಲ್ ಮಾಡ್ತೀವಿ ಅದನ್ನು ಕಂಟ್ರೋಲ್ ಮಾಡ್ಬೋದು. And yeah, this is the pink castle. And and before this ನಾವು ಅಂದ್ಕೊಂಡ್ವಿ ಅಲ್ಲಿ ಮಿಕ್ಕಿ ಬೆನೆಟ್ ಅಂತ ಒಂದು ಬನ್ ಥರ ಇರುತ್ತೆ, ಅದನ್ನು ಟೇಸ್ಟ್ ಮಾಡಬೇಕು ಅಂತ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಕುಕ್ಕೀಸ್ ಇದೆ, ಬೆನೆಟ್ಸ್, ಡೋನಟ್ಸ್, ಕ್ರೊಸೈನ್ಸ್, ಮಫಿನ್, ಈ ಥರ ಎಲ್ಲ ಸ್ವೀಟ್ ಐಟಮ್ಸ್ ಇದೆ. ಅದರಲ್ಲಿ ನಾವು ಚೂಸ್ ಮಾಡಿದ್ದು beignet. It was four point five euros, around ನಾನ್ನೂರು ರೂಪಾಯಿ. ನಾನು ಏನೇ ಹೇಳಿದ್ರು ಪ್ಲಸ್ ಆರ್ ಮೈನಸ್ ಫಿಫ್ಟಿ ಮಾಡ್ಕೊಳ್ಳಿ. ಇದೆಲ್ಲ ಫ್ರೆಶ್ಲಿ ಬೇಕ್ಡ್ ಇರುತ್ತೆ ಆ್ಯಂಡ್ ಕ್ಯೂಟ್ ಕ್ಯೂಟಾಗಿ ಮಿಕ್ಕಿ ಶೇಪಲ್ಲೇ ಇರುತ್ತೆ. So it's very nice to watch.
ಇಲ್ಲಿ ಮಿಕ್ಕಿ ಹತ್ರ ಬಂದಿದ್ದೀವಿ, ಡೋನಟ್ ಅಥವಾ ಏನಾದರೂ ತಗೊಳ್ಳೋಣ, ಬ್ಯಾನೆಟ್ ತಗೊಳ್ಳೋಣ ಅಂತಿದ್ದೀವಿ.
ಒಂದು one Mickey beignet. Thank you. Merci. Every hour five to ten minutes ಇಲ್ಲಿ ಸ್ನೋಫಾಲ್ ಕ್ರಿಯೇಟ್ ಮಾಡ್ತಾರೆ ಆ್ಯಂಡ್ ಜಿಂಗಲ್ ಬೆಲ್ ಕ್ರಿಸ್ಮಸ್ ಸಾಂಗ್ಸ್ನ ಪ್ಲೇ ಮಾಡ್ತಾರೆ.
Better.
You know, wanted to buy a, a backpack.
Chocolate ಕೊಟ್ಟಿದ್ದಾರೆ. Backpack. Okay, let's see if we'll get here.
ನನ್ನ friend ಮೆರ್ಸಿಗೆ ಒಂದು ಬ್ಯಾಕ್ ಪ್ಯಾಕ್ ತೊಗೋಬೇಕಿತ್ತು, ಹಾಗಾಗಿ ಇಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ನಾವು.
And ಹಾ, here also you have some beautiful handbags. We'll go inside.
How do you open? Pull. Okay. Okay. Disney patches. We have, what is it?
It's a baptizer.
What is a set? Okay. Some belt bags. ಸ್ಟೋರಲ್ಲಿ ಎಷ್ಟು ಸಕ್ಕತ್ತಾಗಿದೆ. ಎಲ್ಲ ಟೂ ತೌಸಂಡ್ ಫೈವ್ ಹಂಡ್ರೆಡ್. ಚಂದ ಚಂದ ಕ್ಯೂಟ್ ಕ್ಯೂಟ್ ಆಗಿದೆ. This is nice. And how much is it?
Is it thirty-five?
Thirty five euros.
Yeah. No, twenty-five.
Oh, twenty five. People are purchasing that for twenty euros. Maybe they could have purchased this, right? ಇಲ್ಲಿ ನೋಡಿ, ಜಸ್ಟ್ ಈ ಒಂದು ಬ್ಯಾಂಡ್ಗೆ ಪ್ಯಾರಿಸ್ ಡಿಸ್ನಿ ಇದು ಸಿಕ್ಸ್ ಯೂರೋಸ್. ಸೊ ಈ ಬಾಟಲಿಗೆ ಎರಡೂವರೆ ಸಾವಿರ. ಗಾಡ್, ಎಲ್ಲ ಕಾಸ್ಟ್ಲಿ ಇರುತ್ತೆ. ಆ್ಯಂಡ್ ಆ ಹೆಡ್ ಬ್ಯಾಂಡ್ ಏನಿದೆ ಅದಕ್ಕೆ ಎರಡೂವರೆ ಸಾವಿರ, ಮೂರು ಸಾವಿರ. ಸೊ ಹಾಗಾಗಿ ನಾನು ಇಂಡಿಯಾದಿಂದನೇ ಫ್ಲಿಪ್ಕಾರ್ಟಲ್ಲಿ ಇನ್ನೂರೈವತ್ತು ರೂಪಾಯಿಗೆ ಬುಕ್ ಮಾಡಿ ತೊಗೊಂಡೋಗಿದ್ದೆ. ಕ್ರಿಸ್ಮಸ್ಸಿಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ ಚಂದ. What are these crowns? ಅಲ್ಲಿಂದ ಹಾಗೆ ನಾವು ನೆಕ್ಸ್ಟ್ ಸ್ಟೋರಿಗೆ ಹೋಗಿದ್ವಿ. This is my most favourite store. Actually girls ಎಲ್ರಿಗೂ ಗೊತ್ತಿರುತ್ತೆ ಇದು ಫ್ರೋಝನ್ ಡಿಸ್ನಿ ಪ್ರಿನ್ಸಸ್ ಏನು ಹಾಕೋತಾರೆ ಆ ಡ್ರೆಸ್ಸಸ್. ನಾನೇನಾದರೂ ಇನ್ನೂ ಚಿಕ್ಕವಳಾಗಿದ್ದರೆ ಇದರಲ್ಲಿ ಡೆಫಿನೆಟ್ಲಿ ಎರಡು ಮೂರು ಫ್ರಾಕ್ ಆದರೂ ತೊಗೊಂಡೋಗಿ ನಾನು ಚಿಕ್ಕಮಂಗ್ಳೂರಲ್ಲಿ ಕ್ರೌನ್ ಆಗಿರಲಿ ಅದೆಲ್ಲ ತೊಗೊಂಡೋಗಿ ಹಾಕೋತಾ ಇದ್ದೆ. And look at the ceilings, look at the paintings, wow, amazing ಆಗಿತ್ತು ಆ ಸ್ಟೋರ್. ಆ್ಯಂಡ್ ಇದು ಬಂದುಬಿಟ್ಟು ಸ್ಟೋರಿ ಬುಕ್ ಸ್ಟೋರ್ ಅಂತ. ಇಲ್ಲಿ ಒಳಗಡೆ ಒಂದಷ್ಟು ಬುಕ್ಸ್ ಇತ್ತು ಆ್ಯಂಡ್ ಡೆಫಿನೆಟ್ಲಿ ಹೇರ್ ಬ್ಯಾಂಡ್ಸ್ ಎಲ್ಲ ಇತ್ತು.
Merci.
ಮೆಸ್ಸಿ ಬುಕ್ಸ್ ಇದೆ. ಇದಕ್ಕೆ ಒಂದಕ್ಕೆ ಎರಡೂವರೆ ಸಾವಿರ. ಈಗ ಒಳಗೆ ಎಂಟ್ರಿ ಆದ್ವಿ. ನೋಡಿ ಹೇಗಿದೆ.
Sleeping Beauty. The, the, the Paris castle is Sleeping Beauty because the, the Sleeping Beauty is is French.
ಹಾ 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 Okay okay so this is the Sleeping Beauty.
Yeah.
Disney park ಹೇಗೆ ಕಾಣಿಸ್ತಾ ಇದೆ ನೋಡಿ ಟಾಪಿಂದ. ಸೊ ಇದು castle, is the castle, right? Will go. Let's give. So ಒಳಗಡೆಯಿಂದ ಹೀಗಿದೆ. Yeah, did you find?
ಈ ಡಿಸ್ನಿಲ್ಯಾಂಡ್ ಬಂದು ಐದು ಸಾವಿರದ ಇನ್ನೂರು ಎಕರ್ಸ್ ಇದೆ. ಐದು ಸಾವಿರದ ಇನ್ನೂರು ಅಷ್ಟು ಹ್ಯೂಜ್ ಆಗಿದೆ. ಇದನ್ನೆಲ್ಲ ನಾವು ಒಂದಿನ ಎರಡು ದಿನದಲ್ಲಿ ಕವರ್ ಮಾಡ್ತೀವಿ ಅಂದರೆ ಆಗಲ್ಲ. ಸೊ ಹಾಗಾಗಿ ನಮಗೆ ಬೇಕಾಗಿರುವಂತಹ ಪ್ಲೇಸಸ್, ಸ್ಪಾಟ್ಸ್ನ ಮೊದಲೇ ನೋಡಿಕೊಂಡು ಅಲ್ಲಿಗೆ ಡೈರೆಕ್ಟ್ ಹೋಗಬೇಕು. ಆ್ಯಂಡ್ ನಾನು ಇವಾಗ ಬಂದಿರೋದು ಒಂದು ಪುಟ್ಟ spot, that is Adventurous Land ಅಂತ. ಇಲ್ಲಿ ನಾನು ಪೈರೇಟ್ಸ್ ಆಫ್ ಕೆರಾಬಿಯನ್ ಏನು ಮೂವಿ ಸೀರೀಸ್ ಇದೆ, ಇಂಗ್ಲೀಷ್ ಫಿಲ್ಮ್ ಸೀರೀಸ್, ಅದರಲ್ಲಿರುವಂತಹ ಕ್ಯಾರೆಕ್ಟರ್ಸ್ನ ನಾವು ಇಲ್ಲಿ ನೋಡ್ಬೋದು.
It full iron metal, god. So ಇಲ್ಲಿ ಬೋಟ್ ರೈಡಲ್ಲಿ ಕರ್ಕೊಂಡು ಹೋಗ್ತಾರೆ. ಓ ಗಾಡ್.
ಈ ರೈಡ್ ನಮಗೆ ಅಂಡರ್ ಗ್ರೌಂಡಲ್ಲಿ ಬೋಟಲ್ಲಿ ನೀರಿನ ಮೇಲೆ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಈ ರೈಡಲ್ಲಿ ಪೈರೇಟ್ಸ್ ಆಫ್ ಕೆರಬಿಯನ್ ಅನ್ನುವಂತಹ ಒಂದು ಏನು ಫಿಲ್ಮ್ ಸೀರೀಸ್ ಇದೆ, ಅದರಲ್ಲಿ ಬರುವಂತಹ ಎಲ್ಲ ಕ್ಯಾರೆಕ್ಟರ್ಸ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಆ ಕ್ಯಾರೆಕ್ಟರ್ಸ್ಗಳು ಮೂವ್ ಆಗ್ತಾ ಇರುತ್ತೆ. ಸಪೋಸ್ ಮಳೆ ಬರ್ತಿರೋ ಥರ ಮ್ಯೂಸಿಕ್ ಏನಾದ್ರು ಪ್ಲೇ ಮಾಡಿದ್ರೆ ನಿಜವಾಗ್ಲೂ ಅಲ್ಲಿ ನಮ್ಗೆ ನೀರನ್ನ ಸ್ಪ್ರೇ ಮಾಡೋ ಥರ ಸೆಟ್ ಮಾಡಿರ್ತಾರೆ. ಆ್ಯಂಡ್ ಬಿಸಿಲು ಬರ್ತಾ ಇದ್ದರೆ ಲೈಟ್ನ ಹಾಕೋದು ನಮ್ಮ ಮೇಲೆ. ಆ್ಯಂಡ್ ಅಲ್ಲೇನಾದರೂ ಫೈರ್ದು ಏನಾದ್ರು ಕಾಣಿಸಿದ್ರೆ ನಮ್ಮ ಬಾಡಿ ಎಲ್ಲ ವಾರ್ಮ್ ಆಗಿ ಫೀಲ್ ಆಗಬೇಕು, ಹಾಟ್ ಆಗಿ, ಆ ಥರ ಎಲ್ಲ ಸೆಟಪ್ ಮಾಡಿರ್ತಾರೆ. ಟ್ರೂಲಿ ಸಕ್ಕತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ನನಗೆ. ಅಲ್ಲಿ ಮ್ಯೂಸಿಕ್ ಕೂಡ ಅಷ್ಟೇ ಹಾಗೆ ಪ್ಲೇ ಆಗ್ತಾ ಇರುತ್ತೆ. And light setup was really a great one. ನಿಮ್ಮೆಲ್ರಿಗೂ ಈ ಕ್ಲಿಪ್ಪಿಂಗ್ಸ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಒಂದಷ್ಟು ಮಿನಿಟ್ಸ್ ನಾನು ಇದೇ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ.
Rendez-vous, Sors de là. Qui veut des perles et des diamants? Montre-leur la marchandise. Fripouille. J'ai entendu six. Qui offre six? Gardez votre homme, les gars. C'est de l'or que je veux. Qui dit mieux? Une fois? Et tu feras
See that?
Bouge pas. J'étudie ma carte.
Oh, c'est un carton trésor pour
ಹೀಗೆ ಕ್ಯಾರೆಕ್ಟರ್ಸ್ ಎಲ್ಲ ಮೂವ್ ಆಗ್ತಾ ಇರ್ಬೇಕಾದ್ರೆ ನಾವು ನಿಜವಾಗ್ಲೂ ಅದು ನಿಜವಾದ ಹ್ಯೂಮನ್ ಬೀಯಿಂಗ್ಸ ಅಂತ ಅನಿಸುತ್ತೆ. ಆ್ಯಂಡ್ ಅಲ್ಲಿ ಮಾರ್ಕೆಟ್ ಸೆಟಪ್ ಆಗಿರ್ಬೋದು, ಅಲ್ಲಿ ಗಿಳಿ ನೋಡಿ ಎಷ್ಟು ಡೀಟೇಲಿಂಗ್ ಆಗಿ ಎಲ್ಲದನ್ನು ಮಾಡಿದ್ದಾರೆ ಅಂದರೆ ಅಲ್ಲಿ ಒಬ್ಬ ರಾಜ ಕೂತಿದ್ದಾನೆ ಗಿಳಿ. ಆ್ಯಂಡ್ ಇದು ಅಂತೂ ಇನ್ನೂ ಫನ್ನಿ ಆಗಿತ್ತು, ಒಂದು ಸ್ಕೆಲಿಟನ್ನು ಬೀರ್ ಕುಡಿತಾ ಇರೋ ಹಾಗೆ. Everything was so nice to watch. ಅಲ್ಲಿಂದ ನಾನು ನೆಕ್ಸ್ಟ್ ಹೋಗಿದ್ದು ಈ ಬಿಗ್ ಥಂಡರ್ ಮೌಂಟೈನ್ ಅಂತ. ಸೊ ಇಲ್ಲಿ ರಿವರ್ ಏನಿದೆ, ರಿವರ್ ಒಳಗಡೆ ಈ ಮೌಂಟೈನ್ನ ಬಿಲ್ಡ್ ಮಾಡಿದ್ದಾರೆ. ಆ್ಯಂಡ್ ನಮ್ಮನ್ನು ಟ್ರೈನ್ ರೈಡಲ್ಲಿ ಮೌಂಟೇನ್ಸ್ ಮೇಲೆ ಮತ್ತು ಮೌಂಟೇನ್ಸ್ ಒಳಗೆ ಕರ್ಕೊಂಡು ಹೋಗ್ತಾರೆ. ನಾನೇನೋ ಟ್ರೈನಲ್ಲಲ್ವ ಹೋಗೋಣ ಅಂದ್ಕೊಂಡ್ರೆ ನಾರ್ಮಲ್ ಸ್ಪೀಡಲ್ಲಂತೂ ಇರಲಿಲ್ಲ, ಅದು ಫುಲ್ ಹೈ ಸ್ಪೀಡಲ್ಲಿರುತ್ತೆ. ಯಾರು ಹಾರ್ಟ್ ಪೇಷಂಟ್ಸ್ ಇದ್ದರೆ ಅವ್ರು ಕ್ರಿಟಿಕಲ್ ಆಗೋದಂತೂ ಖಂಡಿತ. ನನ್ನ ಹಾರ್ಟೇ ಬಾಯಿಗೆ ಬಂದಿತ್ತು.
ಸಿಕ್ಕಾಪಟ್ಟೆ ದೊಡ್ಡ ಕ್ಯೂ ಇದೆ. ಅರೌಂಡ್ ಟೆನ್ ಮಿನಿಟ್ಸ್ ಆಯ್ತು, ಇನ್ನು ವೈಟಿಂಗಲ್ಲೇ ಇದೀವಿ. ಇದಾದ್ಮೇಲೆ ಪೆರೇಡಿಗೆ ಹೋಗ್ಬೇಕು. ಬನ್ನಿ ಮೌಂಟೇನ್ಸ್ಗೆ ಅಲ್ಲಿ ಟ್ರೈನಲ್ಲಿ ಹೋಗುವ. ಇದು ಒಳ್ಳೆ ನನಗೆ ಮೆಕ್ಸಿಕೋ ವೈಬ್ಸ್ ಕೊಡ್ತಾ ಇದೆ. ವಾವ್, ವಿಂಟರ್ ಇಂದ ಬಂದೆ, ಇಲ್ಲಿ ಇನ್ನೊಂದು ಕ್ಯೂ. ಯಪ್ಪ, ಏನ್ ಜನ ಇಲ್ಲಿ. All set for a ride. ಒಬ್ಳೇ ಇದ್ದೀನಿ, ಮಜಾ ಬರುತ್ತೆ ಅನ್ಕೋತೀನಿ, ನೋಡೋಣ. ವಾವ್, ಸಖತ್ತಾಗಿತ್ತು ರೈಡ್, ಕ್ರೇಜಿ.
ರೈಡ್ ಇದ್ದಿದ್ದು ಐದೇ ನಿಮಿಷ, ಬಟ್ ನಾನು ಕ್ಯೂ ಅಲ್ಲಿ ನಿಂತಿದ್ದು ಟೂ ಅವರ್ಸ್ ಕ್ಯೂ ಅಲ್ಲಿ ನಿಂತಿದ್ದೀನಿ ಇದಕ್ಕೆ. But life time craziest experience ಯಾವ್ದಾದ್ರು ಇದ್ದರೆ ಖಂಡಿತ ಇದು. ಆ್ಯಂಡ್ ಅಲ್ಲೇ ನಮಗೆ ಆಟೋಮೆಟಿಕ್ಕಾಗಿ ಫೋಟೋಸ್ ಕ್ಲಿಕ್ ಮಾಡ್ತಾರೆ. ನನ್ನ ರಿಯಾಕ್ಷನ್ ನೋಡ್ಬೋದು ನೀವು, ಅಲ್ಲಿ ನಾನಿದ್ದೀನಿ.
I am living my dreamy winter in Paris ಅಂತ ಹೇಳ್ಬೋದು. Wow, just wow.
ಒಂದು ಪರ್ಫೆಕ್ಟ್ ವಿಂಟರ್ ಈವ್ನಿಂಗ್ನ ಸ್ಪೆಂಡ್ ಮಾಡಿದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ Aradhya Vlogsನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗ್ನ ಮಿಸ್ ಮಾಡ್ತಾರೆ ನೋಡಿ ಅಂತ ಹೇಳ್ತಾ ಅಲ್ಲಿವರೆಗೂ ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಆರಾಮಾಗಿರಿ. ಮತ್ತೆ ಸಿಗುವ. ಬಾಯ್ ಬಾಯ್.